ಕಾಸ್ಮುಡಿ ಹನುಮಂತನ ಪಾದಾರವಂದಕ್ಕೆ ವಂದಿಸುತ್ತಾ, ನೆರೆದಿರುವ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಅತಿಥಿ ಮಹೋದಯರನ್ನ ಹೃದಯಪೂರ್ವಕ ಸ್ವಾಗತಿಸುತ್ತಾ, ಈ ಶುಭ ಮುಂಜಾನೆ ಶ್ರೀದೇವರ ಪುನರ್ ಪ್ರತಿಷ್ಠಾಪನೆಯ ನಿಮಿತ್ತ ನಡೆಯುತ್ತಿರುವ ಈ ಧಾರ್ಮಿಕ ಸಮಾರಂಭದಲ್ಲಿ ನಾವು ಎರಡನೇ ದಿನದ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೀವಿ.
ಸುಗಳಿಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಶ್ರೋತರೆಲ್ಲರೂ ಸಹ ಕರತಾಡನದೊಂದಿಗೆ ನಮ್ಮೂರಿನ ಹಳ್ಳಿ ಪ್ರತಿಭೆ ಪವಿತ್ರ ನಾಯ್ಕ್ ಇವರ ಸಾಹಿತ್ಯ ಲೋಕದ ಯಾನಕ್ಕೆ ಗೌರವವನ್ನು ಸಲ್ಲಿಸೋಣ ಜೋರಾದ ಚಪ್ಪಾಳೆಯೊಂದಿಗೆ. ಇದು ಲಭ್ಯವಿದೆ, ಎಲ್ಲರೂ ಸಹ ಇದನ್ನ ಆಲಿಸಿ ಒಂದು ಇಚ್ಛೆಯನ್ನು.
ನಮ್ಮ ಕಾಸ್ಮುಡಿ ಹನುಮಂತನ ಕೀರ್ತಿಯನ್ನ ಕೇವಲ ನನ್ನ ಭಟ್ಕಳಕ್ಕೆ ಸೀಮಿತವಾಗದೆ ಇಡೀ
ರೇಣು ರ
ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಗಾಯಕಿಯಾಗಿ, ಕಲಾವಿದೆಯಾಗಿ ಭಕ್ತಿ ಗೀತೆಗಳನ್ನು ಹಾಡುವುದರ ಮೂಲಕ ನಮ್ಮ ಭಟ್ಕಳದ ಕೀರ್ತಿಯನ್ನ ಜಗತ್ತಿನಾದ್ಯಂತ ಪಸರಿಸ್ತಾ ಇದ್ದಾರೆ. ಕುಸುಮ ಸಿನಿಮಾದಲ್ಲೂ ಸಹ ಇವರು ತಮ್ಮ ಕಂಠ ಸಿರಿಯನ್ನ ಅರ್ಪಣೆ ಮಾಡಿದ್ದಾರೆ. ಸೀತಾರಾಮ್ ಧಾರಾವಾಹಿಯಲ್ಲೂ ಸಹ ಇವರ ಗೀತೆಯನ್ನು ನಾವು ಕೇಳಬಹುದಾಗಿದೆ. ಇವರಿಗೆ ಅನೇಕ ಪ್ರಶಸ್ತಿಗಳು ಸಹ ಸಂದಿದೆ. ಭಾರತ ಗೌರವ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಗಾನಕೋಗಿಲ ಪ್ರಶಸ್ತಿ, ಕನ್ನಡ ರತ್ನ ಪ್ರಶಸ್ತಿ, ಗಾಯಕ ಯೋಗಿ ಪ್ರಶಸ್ತಿ, ಮಿನುಗುತಾರೆ ಕಲ್ಪನಾ ಪ್ರಶಸ್ತಿ, ಗಾನ ಶಾರದೆ ಪ್ರಶಸ್ತಿ, ಚೂಡಾಮಣಿ ರತ್ನ ಪ್ರಶಸ್ತಿ, ಮದರ್ ತೆರೆಸಾ ಪ್ರಶಸ್ತಿ, ಸುಕನ್ಯಾ ಪ್ರಶಸ್ತಿ, ಕರುನಾಡ ಗಾನ ಕೋಗಿಲ ಪ್ರಶಸ್ತಿ, ಹೀಗೆ ಅನಂತ ಅಗಣ್ಯ ಪ್ರಶಸ್ತಿಗಳು ಈ ಭಟ್ಕಳದ ಹೆಮ್ಮೆಯ ಪವಿತ್ರ ನಾಯ್ಕ ಇವರಿಗೆ ಧರಿಸಿ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.